ಸೊ ಇಲ್ಲಿ ಯಶು ಡಾನ್ ಬದ್ರಿ ಅಂತೇಳಿ ಕುರಿದು ಹರಿಹರ ಕಾಮಧೇನು ಕಣದಲ್ಲಿ ಮರಿದೆಲ್ಲ ವಿಡಿಯೋ ತೋರಿಸಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ಕೊಳ್ರಿ. ಅಣ್ಣ, ಅಪ್ರಾಕ್ಸಿಮೇಟಾಗಿ ಎಷ್ಟು ವಯಸ್ಸಾಗಿರ್ಬೋದು ಅಣ್ಣ ಇದಕ್ಕೆ?
ಏ ಬಾಲೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರೋ ಯಾರು?
ಸಂತು ಅಣ್ಣ, ಬಾಣ, ನೀವೇ ಬರೋಣ, ನೀವೇ ಬರೋಣ.
ಏ ಬಾಣ, ನೀವು
ಏ ಅಣ್ಣ, ಅಣ್ಣನೇ ಮಾತಾಡೋದು ತಡೀರಿ ಒಂದು ನಿಮಿಷ. ಏ ಬಾಣ ಮಾತಾಡ್ರಿ, ಏ ಬಾಣ ಮಾತಾಡ್ರಿ.
ಲೇ ನಮ್ಮ ಮಲ್ಲಿಕ್ ಚಾಯ್ಸ್ ಅಂತ.
ಅಣ್ಣ, ಈಗ ಯಶು ಡಾನ್ ಬದ್ರಿ ಮತ್ತೆ IPL Rudra group ಎರಡು ಎಲ್ಲ ಜಾಯಿಂಟ್.
ಹಾಂ, ಸೊ ನೋಡ್ರಿ ಇದು.
ಒಂದೇ ಮನಿ ಇದ್ದ ಕಣ ಎರಡು ಈಗ.
ಹಾಂ ಅಣ್ಣ. ಅಣ್ಣ, ಇದು ಮರಿ ಕುರಿಂದ ನಿಮ್ಮ ಹತ್ರ ಐತಣ್ಣ?
ಇಲ್ಲಣ್ಣ, ಎಂಟಲ್ಲಿಗೆ ಒಂದಲ್ಲಿ ಕೆಡುವುದಾಗ ತಗೊಂಬಂದಿದ್ದಣ್ಣ.
ಎಂಟಲ್ಲಿಗೆ ಒಂದಲ್ಲಿ ಕೆಡವು ತಂದಿದ್ದು. ಅವ್ರ ಹತ್ರ ನೀವು ತರಬೇಕಿನ್ನ ಮುಂಚೆ ಪ್ಲೇಸ್ ಮಾಡಿತ್ತಣ್ಣ?
ಒಂದಲ್ಲಿ ಕೆಡಿತಣ್ಣ. ಹಾ, ನಾಲ್ಕಲಾಗ ಆರಲಾಗ ಮಾಡಿತ್ತಣ್ಣ.
ನಿಮ್ಮ ಹತ್ರ ಬಂದ್ಮೇಲೆ ಎಂಟಲ್ಲಿಗೆ ಎಷ್ಟು ವಯಸ್ಸು ಎಷ್ಟಾಗಿರ್ಬೋದು ಅಣ್ಣ ಇದು?
ಅಣ್ಣ, ನಾನು ಈಗ ಬಂದು 1.75 ವರ್ಷ ಆಗೈತಣ್ಣ.
1.75 ವರ್ಷ.
ಎಂಟಲ್ಲಿಗೆ ಬಂದು ನನ್ನ ಹತ್ರ ಬಂದು ಒಂದು 22 ಕಣ ಕಟ್ಟಿನಣ್ಣ.
ಒಂದು 22 ಕಣ.
16 ಕಣ ಪ್ಲೇಸ್ ಆಗೈತಣ್ಣ.
ಹಾಂ ಅಣ್ಣ.
ಇನ್ನು 4 ಕಣ ಕೈ ಕೊಟ್ಟೆ ಇವತ್ತು ಹಾಕಿಲ್ಲ.
16 ಕಣ ಅಂದ್ರೆ ಫಸ್ಟು ಸೆಕೆಂಡು ಥರ್ಡು ಹಿಂಗಾಗಿ.
ಸೊ ನೋಡ್ರಿ, ಆಲ್ಮೋಸ್ಟ್ ಯಶು ಡಾನ್ ಬದ್ರಿದು ಕುರಿದವತ್ತು ಮೆನ್ಷನ್ ಮಾಡಿದಾಗ ಮರಿ ಕೊಡ್ತಾರ ಕೊಡ್ತಾರ ಅಂತ ಕೇಳಿದ್ರು ಅವರು.
ಒಂದು 5 ಕೋಟಿ ಸತ್ತವ
ಅಣ್ಣ, ಮರಿ ಯಾರ ಎಲ್ಲಿ ಮಟ್ಟ ಕೇಳಿರ್ಬೋದು ಅಣ್ಣ ನಿಮ್ಮ ಹತ್ರ ಬಂದ್ಮೇಲೆ?
ಅಣ್ಣ. 5.5 ಲಕ್ಷದ ಮಟನೂ ಕೇಳ್ಯಾರಣ್ಣ. ಇನ್ನು ತಗೊಂಬಂದು ಒಂದು 3 ತಿಂಗಳಿಗೆ ಒಂದ್ ಕಣ ಹಾಕಿದ್ವಣ್ಣ, ಎಳಕ್ ಚೆಕ್ ಮಾಡೋಣ ಅಂತೇಳಿ.
ಐದು. ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ಆ ಕಣದಾಗ ಆಟ ನೋಡಿ 5.5 ಲಕ್ಷ ಕೇಳಿದ್ರಣ್ಣ.
5.5 ಲಕ್ಷದ ಮಟ್ಟ ಕೇಳಿದಾರೆ.
ಕೇಳಿದ್ರಣ್ಣ, ಕೊಟ್ಟಿದ್ದಣ್ಣ.
ನೀವು ಕೊಡೋ ಮನ್ಸು ಮಾಡಿಲ್ಲ ಅಣ್ಣ.
ಈಗ ತಂದೀವಿ, ಈಗ ಬಂದೈತಿ ಅಂತೇಳಿ
ಹಾಂ ಅಣ್ಣ. ಅಣ್ಣ, ಈಗ ಯಾರು ಮರಿ ಕೇಳಿದ್ರೆ ಕೊಡ್ತೀರಣ್ಣ?
ಅಣ್ಣ. ರೇಟಿಗೆ ಬಂತಂದ್ರೆ ಕೊಡ್ತೀವಿ.
ಸೊ ನೋಡ್ರಿ, ಹಂಗೆ ಕುರಿ ಫೀಲ್ಡ್ ನಿಮಗೆ ಗೊತ್ತಿಲ್ಲ, ಹೊಸಬ್ರೆಲ್ಲ ಕಮೆಂಟ್ ಆಗ್ತಿರ್ತೀರಿ, ಅಷ್ಟು ಲಕ್ಷ ಐತಿ ಇಷ್ಟು ಲಕ್ಷ ಐತಿ, ಲಾಸ್ಟ್ ಮೀಟ್ ಪರ್ಪಸಿಗೆ ಹೋಗತ್ತಿ, ಏನು ಅಷ್ಟೊಂದು ರೇಟ್ ಹೇಳ್ತೀರಂತ. ಯಾಕಂದ್ರೆ ಅದು ಕುರಿ ಫೀಲ್ಡಲ್ಲಿ ಇದ್ದರಿಗೆ ಮಾತ್ರ ಗೊತ್ತಿರೋದು. ಈಗ ಈ ಮರಿ ಕೊಡ್ತಾರಂತಂದ್ರೆ ಅವ್ರದ್ದು ಅಪ್ರಾಕ್ಸಿಮೇಟಾಗಿ ಇಷ್ಟಂತ ರೇಟ್ ಇರ್ತೈತಿ, ಅದನ್ನ ಬಿಟ್ಟು ಅವ್ರು ಕೊಡೋದಿಲ್ಲ. ಸೊ ಈ ಮರಿ ಕೊಡ್ತಾರಂತೆ, ಅವ್ರ ರೇಟಿಗೆ ಬಂದ್ರೆ ಕೊಡ್ತಾರೆ. ಸುಮ್ಮನೆ ಖಾಲಿ ಪೀಲಿ ಎಲ್ಲ ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ. ಕುರಿ ಫೀಲ್ಡಾಗ ಇದ್ದರು ದೊಡ್ಡ ರೇಟ್ ಇರ್ತಾವೆ ಕುರಿಗಳು. ಕೇಳ್ರಿ ಅಣ್ಣ, ನಿಮ್ಮ ನಂಬರ್ ಹೇಳಿದ್ರೆ ಯಾರು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರಣ್ಣ.
ಅಣ್ಣ, ನಿಮ್ದೇ ಅಣ್ಣ. 989844 844 84.
98444844 84.
ಇನ್ನೊಂದು ನಂಬರ್ ಸಂತ ನಿಂದೊಂದು ಕೊಡು.
ಸೊ ಇನ್ನೊಂದು ನಂಬರ್ ಹೇಳ್ತೀನಿ ನೋಡ್ರಿ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಆ ನಂಬರ್ ಕಾಂಟ್ಯಾಕ್ಟ್ ಆಗಲಿಲ್ಲ ಅಂದ್ರೆ ಇನ್ನೊಂದು 988 6003 003.
988 6003 003.
ಸೊ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಯಶು ಡಾನ್ ಬದ್ರಿ ಅಂತೇಳಿ ಕುರಿ ಯಾವುದ್ರಲ್ಲೂ ಕಮ್ಮಿ ಇಲ್ಲ, ಸೈಜಲ್ಲೂ ದೊಡ್ಡ ಸೈಜ್ ಐತಿ, ಮರಿ ಕಣನೂ ಆಗೈತೆ.
ಅಣ್ಣ, ಒಂದು 5 ಕುರಿ ಸತ್ಯವಣ್ಣ ಇದು ಕೊಟ್ಟಾಗ.
ಸೊ ನೋಡ್ರಿ, ಇದು ಮರಿ ಇಷ್ಟು ಡೀಟೇಲ್ಸ್ ಐತಿ. ನಿಮಗೆ ಬೇಕಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ದೊಡ್ಡ ರೇಟಿನ ಮರಿ, ಖಾಲಿ ಪಿಲಿ ಎಲ್ಲ ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವರ ಕೆಲಸ ಬಗ್ಸೆ ಬಿಟ್ಟು ನಿಮ್ಮ ಫೋನ್ಗಳೆಲ್ಲ ರಿಸೀವ್ ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಒಂದು ಮರಿದು ಹಿಂಗೆ ಮಾಡಿದ್ರಿ, ನಾನು ನಂಬರ್ ಕೊಟ್ಟಿದ್ದೆ, ಅವ್ರು ಫೋನ್ ಮಾಡಿ ನಂಬರ್ ಡಿಲೀಟ್ ಮಾಡಿಸಿದ್ದಾರೆ. ತಗೊಳೋದಿತ್ತಂದ್ರೆ ಮಾತ್ರ ತಗೊಳ್ರಿ ಅಣ್ಣ. Thanks ಅಣ್ಣ.